ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಎರಡನೇ ಸೆಮಿಸ್ಟರ್ BBA ವಿದ್ಯಾರ್ಥಿಗಳಿಗಾಗಿ ಒಂದು ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನಾನು ನಿಮ್ಮ veeru kannada ಸರ್. ನೋಡಿ, ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ಎರಡನೇ ಸೆಮಿಸ್ಟರ್ BBA ವಿದ್ಯಾರ್ಥಿಗಳಿಗಾಗಿ Bengaluru attemana palara ಅನ್ನುವಂತಹ ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಕೇಶವರೆಡ್ಡಿ ಅಂದ್ರಹಾಳ ಅವರು ಬರೆದಿರ್ತಕ್ಕಂತಹ ಈ ಒಂದು ಕಥಾಭಾಗ. ನೋಡಿ, ಮೊದಲಿಗೆ ಈ ಕಥಾಭಾಗದಲ್ಲಿ ಬರ್ತಕ್ಕಂತಹ ಅಥವಾ ಈ ಕಥೆಯಲ್ಲಿ ಬರ್ತಕ್ಕಂತಹ ಪಾತ್ರಗಳ ಪರಿಚಯವನ್ನ ನಾವು ಮೊದಲಿಗೆ ಗಮನಿಸೋಣ. ನೋಡಿ, ಲೇಖಕರು, ಹಾಗೆ ಲೇಖಕರ ತಂದೆ, ಹಾಗೆ ಲೇಖಕರ ದೊಡ್ಡಪ್ಪ, ಹಾಗೆ ಇಲ್ಲಿ ಪ್ರಮುಖ ಪಾತ್ರವಾಗಿರ್ತಕ್ಕಂತಹ ಇಡೀ ಕಥೆಯ ಒಂದು ಕೇಂದ್ರ ಬಿಂದು ಪಾತ್ರವಾಗಿರ್ತಕ್ಕಂತಹ ಅತ್ತೆಮ್ಮ, ಹಾಗೇನೆ ಪುಟ್ಟಪ್ಪ. ಈ ಪುಟ್ಟಪ್ಪ ಒಬ್ಬ ಕ್ಷೌರಿಕ ಅಥವಾ ಬಾರ್ಬರ್ ಅಂತ ಕರಿತೀವಿ. ಹಾಗೇನೆ ಮಾದಯ್ಯ ಅವರು ಇಲ್ಲಿ ನಿರೂಪಕರ ಅಥವಾ ಲೇಖಕರ ಮನೆಯಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಹಾಗೇನೆ ಸಂಜೀವಮ್ಮ, ಓಬಕ್ಕ, ಗಂಗಮ್ಮ ಇವರೆಲ್ಲರೂ ಕೂಡ ಆ ಲೇಖಕರ ಮನೆಯ ಕೆಲಸವನ್ನ ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ ಅಂತಕ್ಕಂಥದ್ದು. ನೋಡಿ, ಹಾಗೇನೆ ಪ್ರಮುಖ ಅಂಶಗಳನ್ನು ಕೂಡ ನಾನು ನಿಮ್ಗೆ ತಿಳಿಸಿದ್ದೀನಿ. ಹಾಗೆ ಈ ಕಥೆಯಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ತವೆ, ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ, ಅದ್ರ ಬಗ್ಗೆ ಎಲ್ಲವೂ ಕೂಡ ಸವಿಸ್ತವಾರವಾಗಿ ನಾವು ಚರ್ಚೆಯನ್ನ ಮಾಡೋಣ. ಹಾಗೇನೆ ಪ್ರಶ್ನೆ ಸಹಿತವಾದಂತಹ ಉತ್ತರವನ್ನ ನಾವು ಈ ಒಂದು ತರಗತಿಯಲ್ಲಿ ಗಮನಿಸೋಣ. ನೋಡಿ, ಮೊದಲಿಗೆ ಒಂದು ಪ್ರಶ್ನೆ, ಆನಂತರ ವಿಚಾರವನ್ನ ನಾವು ಗಮನಿಸ್ತಾ ಹೋಗೋಣ. ಇಲ್ಲಿ ನಿರೂಪಕರಿಗೆ ಅಥವಾ ಲೇಖಕರಿಗೆ ಗ್ರಾಮ ಸಂಸ್ಕೃತಿಯ ಬಗ್ಗೆ ಹೆಮ್ಮೆ ಏಕೆ ಅಂತಕ್ಕಂಥದ್ದು. ಯಾಕೆ ನಿರೂಪಕರಿಗೆ ಗ್ರಾಮ ಸಂಸ್ಕೃತಿಯ ಬಗ್ಗೆ ಎಲ್ಲಿಲ್ಲದಂತಹ ಒಂದು ಹೆಮ್ಮೆ ಇದೆ ಅನ್ನೋದನ್ನ ನಾವು ಗಮನಿಸೋದಾದ್ರೆ, ನೋಡಿ, ಅವರೇ ಹೇಳ್ತಾ ಹೋಗ್ತಾರೆ, ನಾನೊಬ್ಬ ಹಳ್ಳಿ ಗಮಾರ ಅಂತಕ್ಕಂಥದ್ದು. ನಾನೊಬ್ಬ, ಇಲ್ಲಿ ನಿರೂಪಕರ ಮಾತನ್ನ ನಾವು ಗಮನಿಸ್ತಾ ಇದೀವಿ. ನಾನೊಬ್ಬ ಹಳ್ಳಿ ಗಮಾರ ಅಥವಾ ಮ್ಯಾನಸ್ ಇಲ್ಲದೆ ಇಲ್ಲಿ ಒರಟನೆಂದು ಕೂಡ ಅಥವಾ ನಾಜೂಕಿಲ್ಲದ ಹಳ್ಳಿಯ ಎಡ್ಡನೆಂದು ಕರೆಸಿಕೊಳ್ಳುವುದಕ್ಕೂ ನಾನು ಇಲ್ಲಿ ಎಲ್ಲೋ ಒಂದ್ ಕಡೆ ನಿಜಕ್ಕೂ ಹೆಮ್ಮೆ ಎನಿಸುತ್ತದೆ ಅಂತಕ್ಕಂಥದ್ದು ಇಲ್ಲಿ ನಿರೂಪಕರ ಅಥವಾ ಲೇಖಕರ ಮಾತು. ಯಾಕೆ ಇಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ನೋಡಿ, ನಮ್ಮ ಮೂಲಭೂತ ಅಥವಾ ನಮ್ಮ ಮೂಲಭೂತ ಆಶ್ರಯ ಇಲ್ಲಿ ಸಂಸ್ಕೃತಿ ನಮ್ಮಲ್ಲಿ ಅಷ್ಟಿಷ್ಟು ಉಸಿರಾಡ್ತಾ ಇದೆ ಇವತ್ತು ಕೂಡ ಅಂತ ನಾವು ಗಮನಿಸೋದಾದ್ರೆ ಅದು ಗ್ರಾಮೀಣ ಪ್ರದೇಶಗಳಲ್ಲಿ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹೇಗೆ ಅಂದ್ರೆ ನೋಡಿ, ಆ ಹಳ್ಳಿಗರಲ್ಲಿ ಇರುವಷ್ಟು ಒರಟು ಇಲ್ಲಿ ಒರಟರಷ್ಟು ಹಾಗೆ ಮಾನವೀಯತೆ, ಅಂತಃಕರಣ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಒರಟುತನ ಆಗಿರ್ಬೋದು, ಹಾಗೇನೆ ನಗರ ಬದುಕಿನ ನಯ ನಾಜೂಕಿನ ಸಂಸ್ಕೃತಿಯಲ್ಲಿ ಇಲ್ಲವೆಂದು ಇಲ್ಲಿ ಲೇಖಕರು ಎದೆತಟ್ಟಿ ಹೇಳುತ್ತೇನೆ ಅಂತ ಹೇಳ್ತಾ ಇರ್ತಕ್ಕಂಥ. ಅಂದ್ರೆ ಇಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಒಂದು ಸಂಸ್ಕೃತಿ ಇಲ್ಲಿ ನಗರ ಪ್ರದೇಶದಲ್ಲಿ ಇಲ್ಲ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ ಇರ್ತಕ್ಕಂಥ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇಲ್ಲಿ ಕೆಲವೊಂದು ಗಾದೆ ಮಾತುಗಳನ್ನ ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಬಡವರ ಮನೆಯ ಊಟ ಚಂದ, ಶ್ರೀಮಂತರ ಮನೆಯ ಮಾತು ಚಂದ ಅಂತಕ್ಕಂತಹದ್ದು. ಹಾಗೇನೆ ಒರಟು ಮತ್ತು ನಾಜೂಕು ಸಂಸ್ಕೃತಿಗಳ ಒಂದು ಸರ್ವಕಾಲಿಕ ಸತ್ಯದ ಪ್ರತೀಕವಾಗಿ ಇರ್ತಕ್ಕಂಥದ್ದನ್ನ ನಾವು ಈ ಕಥೆಯಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಒರಟುತನ ಒಂದ್ ಕಡೆ ಹಳ್ಳಿಯ ಸೊಗಡನ್ನ ತೋರಿಸಿದ್ರೆ, ನಾಜೂಕುತನ ಅಂತಕ್ಕಂಥದ್ದು ಇಲ್ಲಿ ನಗರದ ಒಂದು ಸೊಗಡನ್ನ ತೋರಿಸುತ್ತೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅದೇನೇ ಇರ್ಲಿ, ಇಲ್ಲಿ ನಾವು ಗಮನಿಸೋದಾದ್ರೆ ಅತ್ತೆಮ್ಮನ ಪರಿಚಯವನ್ನ ಮಾಡ್ತಾ ಹೋಗೋಣ. ಇಲ್ಲಿ ಅತ್ತೆಮ್ಮ ಯಾರು, ಏನು ಅನ್ನೋದನ್ನ, ಅಥವಾ ಅವ್ರಿಗೆ ಯಾಕೆ ಬೆಂಗಳೂರು ಅತ್ತೆಮ್ಮ ಅಂತ ಇಲ್ಲಿ ಹೆಸರು ಬಂತು, ಇದ್ರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ನಾನು ತಿಳಿಸ್ತಾ ಹೋಗ್ತೀನಿ. ಬೆಂಗಳೂರು ಅತ್ತೆಮ್ಮನ ಪರಿಚಯ ಮಾಡಿಕೊಡಿ ಅಂತ ನಿಮ್ಗೆ ಏನಾದ್ರು 5 ಅಂಕದ ಪ್ರಶ್ನೆಗಳನ್ನ ಕೇಳಿದ್ರೆ ನೋಡಿ, ಇಲ್ಲಿ ಗಮನಿಸಿ, ಒಟ್ಟಾರೆಯಾಗಿ ಈ ಒಂದು ಕಥಾಭಾಗದಲ್ಲಿ ನಿಮ್ಗೆ 10 ಅಂಕದ ಪ್ರಶ್ನೆಗಳು ಕೇಳ್ತಾರೆ. ಕೆಲವೊಂದ್ಸರಿ 5 ಮತ್ತೆ ಇನ್ನೊಂದ್ ಕಡೆ 10 ಅಂಕದ ಪ್ರಶ್ನೆಗಳು ಕೇಳ್ತಾರೆ. ಇಲ್ಲಿ ಬೆಂಗಳೂರು ಅತ್ತೆಮ್ಮ ನೋಡಿ, ನಿರೂಪಕರ ಅಥವಾ ಲೇಖಕರ ದೊಡ್ಡಕ್ಕನ ಅನ್ನ ಅವರು ಆಂಧ್ರದ ಇಲ್ಲಿ ಧರ್ಮಾವರಂಗೆ ಕೊಟ್ಟಿರ್ತಾರೆ. ಆ ಧರ್ಮಾವರಂಗೆ ಕೊಟ್ಟಿದ್ರು. ಅಲ್ಲಿ ಅವರು ತುಂಬಾ ಶ್ರೀಮಂತರಾಗಿರ್ತಾರೆ. ಆ ಶ್ರೀಮಂತರು ಅವ್ರೇನ್ ಮಾಡ್ತಾರಪ್ಪ ಅಂದ್ರೆ, ಬೆಂಗಳೂರು ಅಂದ್ರೆ ಈ ಅತ್ತೆಮ್ಮನನ್ನ ಆಂಧ್ರದ ಧರ್ಮವರಂ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ಅವರು ದೊಡ್ಡ ಶ್ರೀಮಂತರು. ಅವರು ಈಗ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಬೆಂಗಳೂರಿನಲ್ಲಿ ನೆಲೆಸಿ ಈಗ ಒಂದು ಜವಳಿ ಅಂಗಡಿಯನ್ನ ಇಟ್ಟಿದ್ದಾರೆ, ಅಂದ್ರೆ ಬಟ್ಟೆ ಅಂಗಡಿಯನ್ನ ಇಟ್ಟಿರ್ತಕ್ಕಂಥದ್ದು. ಅತ್ತೆಮ್ಮನು ಕೂಡ ಆ ಗಂಡನೊಂದಿಗೆ ಬೆಂಗಳೂರಿನಲ್ಲೇ ವಾಸವಿದ್ದಾರೆ. ಅದಕ್ಕೆ ಅವರನ್ನ ಬೆಂಗಳೂರು ಅತ್ತೆಮ್ಮ ಅಂತ ಕರಿತಾ ಇದ್ರು, ಬೆಂಗಳೂರು ಅತ್ತೆಮ್ಮ ಅಂತಕ್ಕಂಥದ್ದು. ಹಾಗೇನೆ ಬೆಂಗಳೂರು ಅತ್ತೆಮ್ಮನನ್ನ ಕಂಡರೆ ಇಲ್ಲಿ ಲೇಖಕರ ಅಪ್ಪನಿಗೆ ಎಲ್ಲಿಲ್ಲದಂತಹ ಒಂದು ಪ್ರೀತಿ. ಅತ್ತೆಮ್ಮ ಆಗಿನ ಕಾಲದಲ್ಲಿಯೇ 8ನೇ ಕ್ಲಾಸನ್ನ ಪಾಸ್ ಮಾಡಿ ಇಂಗ್ಲಿಷ್ ಅನ್ನ ಕಲಿತಿದ್ದಾಕೆ. ನೋಡಿ, ಅತ್ತೆಮ್ಮ ಇನ್ನೊಂದು ವಿಶೇಷತೆ ಅಂತಂದ್ರೆ ಆಗಿನ ಕಾಲದಲ್ಲಿ 8ನೇ ಕ್ಲಾಸನ್ನ ಪಾಸ್ ಮಾಡಿ ಇಂಗ್ಲಿಷ್ ಭಾಷೆಯನ್ನ ಕಲ್ತಿದ್ರು ಅಂತಕ್ಕಂಥದ್ದು. ಅದಕ್ಕೆ ಬೆಂಗಳೂರು ಅತ್ತೆಮ್ಮನಿಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಒಂದು ಮೆಳ್ಳಗಣ್ಣು. ಹೇಗಿದ್ರು ಅಂತ ನೋಡೋದಕ್ಕೆ ಒಂದು ಮೆಳ್ಳಗಣ್ಣು ಅಂದ್ರೆ ಯಾರನ್ನೋ ನೋಡ್ಕೊಂಡು ಇನ್ಯಾರ ಜೊತೆಯೋ ಮಾತನಾಡ್ತಾ ಇರ್ತಕ್ಕಂತಹ ಒಂದು ಮೆಳ್ಳಗಣ್ಣಿತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅದರಿಂದಲೇ ಎಷ್ಟೋ ಬಾರಿ ಆ ಮೆಳ್ಳಗಣ್ಣಿರ್ತಕ್ಕಂತಹ ಅತ್ತೆಮ್ಮನನ್ನ ಕಂಡರೆ ಇಲ್ಲಿ ಅವ್ರಿಗೆ ಅದೃಷ್ಟ ಇದೆ ಅಂತಕ್ಕಂತಹ ಒಂದು ಮಾತು ಕೂಡ ಇಲ್ಲಿ ಮಾತಾಡ್ತಾ ಇದ್ರು.
ಹಾಗೇನೆ ಅಮ್ಮ ದೊಡ್ಡಮ್ಮ ಅಂದ್ರೆ ಲೇಖಕರ ಅಮ್ಮ ಆಗಿರ್ಬೋದು, ದೊಡ್ಡಮ್ಮ ಆಗಿರ್ಬೋದು, ಅವರನ್ನ ಕಂಡ್ರೆ ಎಲ್ಲೋ ಒಂದ್ ಕಡೆ ಭಯ ಭಕ್ತಿ ಅವರಲ್ಲಿ ಇತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಆದ್ರೆ ಇಲ್ಲಿ ಲೇಖಕರ ದೊಡ್ಡಪ್ಪನಿಗೆ ಮಾತ್ರ ಅತ್ತೆಮ್ಮನನ್ನ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಅವರೇ ಹೇಳ್ತಾ ಇದಾರೆ, ಲೇಖಕರ ದೊಡ್ಡಪ್ಪನಿಗೆ ಮಾತ್ರ ಅತ್ತೆಮ್ಮನನ್ನ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಆ ಲೇಖಕರ ದೊಡ್ಡಪ್ಪ ಒಂದು ರೀತಿಯಲ್ಲಿ ಅತ್ತೆಮ್ಮನನ್ನ ವ್ಯಂಗ್ಯವಾಗಿ ಬೈತಾ ಇರ್ತಕ್ಕಂತಹ ಅಥವಾ ಬೈಯುವಂತಹ ಸಂದರ್ಭವನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಇದಿಷ್ಟು ಬೆಂಗಳೂರು ಅತ್ತೆಮ್ಮನ ಪರಿಚಯ ಅಂತಕ್ಕಂಥದ್ದು. ಅನಂತರ ಅತ್ತೆಮ್ಮ ವರ್ಷದಲ್ಲಿ 2 ಬಾರಿ ಹಳ್ಳಿಗೆ ಬರ್ತಾ ಇದ್ರು. ಅಂದ್ರೆ ಲೇಖಕರ ಊರಿಗೆ ವರ್ಷದಲ್ಲಿ 2 ಸಾರಿ ಬರ್ತಾ ಇದ್ರು. ಸುಮಾರು 10-15 ದಿನ ಇದ್ದ ಹಾಗೆಲೆ ಇಲ್ಲಿ ಅವಳು ಏನ್ ಮಾಡ್ತಾರಪ್ಪ, ಮಿನಿಮಮ್ ಬಂದ್ರೆ ಅವರು ಒಂದು 10 ದಿವಸ ಅಥವಾ 15 ದಿವಸ ಇದ್ದು ಬೆಂಗಳೂರು ಅತ್ತೆಮ್ಮ ಹೋಗ್ತಾ ಇದ್ಲು. ಹಳ್ಳಿಯಲ್ಲಿ 10 ದಿವಸಗಳ ಕಾಲ ಅಥವಾ 15 ದಿವಸಗಳ ಕಾಲ ಬಂದಿರ್ತಾ ಇದ್ಲು. ಬರೋದಕ್ಕಿಂತ ಮುಂಚೆನೆ ಕಾಗದವನ್ನ ಬರೆಯುತ್ತಿದ್ದಳು ಅಂತಕ್ಕಂಥದ್ದು. ಅತ್ತೆಮ್ಮ ಏನ್ ಮಾಡ್ತಾ ಇದ್ಲು, ಬರೋದಕ್ಕಿಂತ ಮುಂಚೆ ಕಾಗದವನ್ನ ಬರಿತಾ ಇದ್ರು. ಆ ಕಾಗದವನ್ನ ಓದುವಂತಹ ಒಂದು ಓದೋದಕ್ಕೆ ಬರ್ತಾ ಇರ್ತಕ್ಕಂಥದ್ದು ಯಾರಿಗಪ್ಪ ಅಂದ್ರೆ ನಿರೂಪಕರ ದೊಡ್ಡಪ್ಪನಿಗೆ ಮಾತ್ರ. ಅದಕ್ಕೆ ಇಲ್ಲಿ ಎಲ್ಲ ಒಂದ್ ಕಡೆ ಪುರವರದ ಪೋಸ್ಟ್ ಮ್ಯಾನ್, ಆ ಪುರವರ ಅಂತಕ್ಕಂತಹ ಒಂದು ಊರು, ಆ ಊರಿನ ಪೋಸ್ಟ್ ಮ್ಯಾನ್ ಏನ್ ಮಾಡ್ತಾ ಇದ್ನಪ್ಪ ಅಂದ್ರೆ ಯಾವುದೇ ಕಾಗದ ಬಂದ್ರು ಕೂಡ ನಿರೂಪಕರ ದೊಡ್ಡಪ್ಪನ ಕೈಗೆ ಕೊಟ್ಟು ಹೋಗ್ತಾ ಇದ್ದ. ಆದ್ರೆ ಇದಕ್ಕಿದ್ದ ಹಾಗೆ ಒಂದ್ ದಿವಸ ಆ ಬೆಂಗಳೂರು ಅತ್ತೆಮ್ಮನಿಂದ ಇಲ್ಲಿ ಒಂದು ಕಾಗದ ಬಂದಿದೆ. ಆ ಕಾಗದ ಬಂದಂತಹ ಸಂದರ್ಭದಲ್ಲಿ ಲೇಖಕರ ದೊಡ್ಡಪ್ಪ ಹೇಗೆ ಆ ಲೇಖಕರ ಅತ್ತೆ ಅಂದ್ರೆ ಬೆಂಗಳೂರು ಅತ್ತೆಮ್ಮನ ಮೇಲೆ ಆ ಅತ್ತೆಮ್ಮನ ಕಾಗದ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ವ್ಯಂಗ್ಯವಾಗಿ ಆ ಪತ್ರವನ್ನ ಓದ್ತಾ ಇದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸೋದಾದ್ರೆ ಹೇಳ್ತಾರೆ ನೋಡಿ, ತಗಳ್ರಪ್ಪ ಕಾಗದ ಬಂದೈತೆ, ಮುಂದಿನ ವಾರ ಬೆಂಗಳೂರು ಕುಳ್ಳಿ ಬರ್ತಾಳಂತೆ ಅಂತಕ್ಕಂಥದ್ದು. ತಗಳ್ರಪ್ಪ ಕಾಗದ ಬಂದೈತೆ, ಮುಂದಿನ ವಾರ ಬೆಂಗಳೂರು ಕುಳ್ಳಿ ಬರ್ತಾಳಂತೆ ಅಂತಕ್ಕಂತಹ ಒಂದು ಮಾತು. ಯಾಕೆಂದ್ರೆ ಅವಳಿಗೆ ಮೆಳ್ಳಗಣ್ಣು ಅಂತ ನಾವು ಗಮನಿಸಿದೀವಲ್ವಾ, ಹಾಗಾಗಿ ಕುಳ್ಳಿ ಬರ್ತಾಳಂತೆ ಅಂತಕ್ಕಂಥದ್ದು. ಆಗ ಇನ್ನೇನು ಊರ್ ತುಂಬಾ ಅವಳದೇ ಮೆರವಣಿಗೆ. ಯಾಕೆಂದ್ರೆ ಲೇಖಕರ ದೊಡ್ಡಪ್ಪ ಆ ಕಾಗದದ ಓದ್ತಕ್ಕಂಥ ಸಂದರ್ಭದಲ್ಲಿ ಆ ಅತ್ತೆಯ ಬಗ್ಗೆ ವ್ಯಂಗ್ಯವಾಗಿ ಈ ರೀತಿ ಮಾತನಾಡ್ತಾ ಇದ್ದಾರೆ. ನೋಡಿ, ಊರ್ ತುಂಬಾ ಅವಳದೇ ಮೆರವಣಿಗೆ. ಓ ಬಿಡಪ್ಪ, ಇನ್ನ ನಿಮ್ಮಪ್ಪ ಬೇಸಾಯ ಬಿಟ್ಟು ಅವಳು ಚಾಕ್ರಿ ಮಾಡ್ಕೊಂಡು ಇಲ್ಲಿ ಕುಂತ್ಕೊಂತಾನೆ ಎನ್ನುತ್ತಾ, ಹಾಗೇನೆ ಅತ್ತೆಮ್ಮ ಬರುವ ದಿನ ಅಪ್ಪ ಅಂದ್ರೆ ನಿರೂಪಕರ ತಂದೆ ಅಲ್ಲಿ ಕಮಾನು ಗಾಡಿಯನ್ನ ಕಟ್ಕೊಂಡು ಅಲ್ಲಿ ಕಲ್ಯಾಣಿ ಬಸ್ ಬರ್ತಾ ಇತ್ತು. ಆ ಬಸ್ಸಿನ ಹೆಸರದು ಕಲ್ಯಾಣಿ ಬಸ್ಸು.
ಆದ್ರೆ ಆ ಕಲ್ಯಾಣಿ ಬಸ್ ಬರುವುದಕ್ಕೆ 1 ಗಂಟೆ ಮುಂಚಿತವಾಗಿಯೇ ಆ ಬಸ್ ಸ್ಟ್ಯಾಂಡಿನಲ್ಲಿ ಹೋಗಿ ಕಾಯ್ತಾ ಇರ್ತಕ್ಕಂಥದ್ದನ್ನ ಇಲ್ಲಿ ನಿರೂಪಕರು ಗಮನಿಸ್ತಾ ಇದ್ರು. ಅಂದ್ರೆ ಒಟ್ಟಾರೆಯಾಗಿ ನಾವು ಇಲ್ಲಿ ವಿಚಾರಗಳನ್ನು ನೋಡಿದಾಗ ನಿರೂಪಕರ ಬಾಲ್ಯದ ದಿನಗಳನ್ನ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಅವರ ಬಾಲ್ಯದ ದಿನದಲ್ಲಿ ಅತ್ತೆಮ್ಮ, ಹಾಗೇನೆ ಅವರ ದೊಡ್ಡಪ್ಪ, ಹಾಗೇನೆ ಅವ್ರ ತಂದೆ, ಅವರ ನಡುವೆ ಇದ್ದಂತಹ ಬಾಂಧವ್ಯಗಳ ಬಗ್ಗೆ ನಾವು ಗಮನಿಸ್ತಾ ಇದ್ವಿ. ಹೀಗೆ ನಿರೂಪಕರ ಬಾಲ್ಯದ ದಿನಗಳನ್ನ ಇಲ್ಲಿ ನಾವು ನೋಡ್ತಾ ಅವ್ರ ಬಾಲ್ಯದ ದಿನಗಳನ್ನ ತಿಳಿಸಿ ಅಂತ ಹೇಳಿದ್ರೆ, ಈಗ ಇಲ್ಲಿ ಮುಂದುವರೆದಂತೆ ನಾವು ನೋಡೋದಾದ್ರೆ, ಈಗ ಬೆಂಗಳೂರು ಅತ್ತೆಮ್ಮ ಬರ್ತಾ ಇದ್ದಾಳೆ ಅನ್ನೋ ವಿಚಾರ ಗೊತ್ತಾದ್ಮೇಲೆ ಏನ್ ಇವ್ರ ಮನೆಯಲ್ಲಿ ಎಲ್ಲಿಲ್ಲದಂತಹ ಒಂದು ಸಂಭ್ರಮ, ಒಂದ್ ರೀತಿಲಿ ಮನೆಯಲ್ಲಿ, ಲೇಖಕರ ಮನೆಯಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಏಕೆಂದ್ರೆ ಅಲ್ಲಿರ್ತಕ್ಕಂತಹ ಮಕ್ಕಳಾಗಿರ್ಬೋದು, ಕೊನೆಗೆ ನಿರೂಪಕರು ಇಲ್ಲಿ ಲೇಖಕರು ಕೂಡ ಇಲ್ಲಿ ಆ ಮಕ್ಕಳನ್ನ ಕರೆದು ನೀರು ಇದು ಅವಕ್ಕೆಲ್ಲ ಕ್ಷೌರವನ್ನ ಮಾಡಿಸ್ತಕ್ಕಂಥದ್ದು. ಯಾಕೆಂದ್ರೆ ಸುಮಾರು ದಿವಸಗಳ ಕಾಲ ಅವರು ಕ್ಷೌರವನ್ನ ಮಾಡ್ಕೊಂಡಿರಲ್ಲ, ಅಂದ್ರೆ ಈಗ ಕಟಿಂಗ್ ಅನ್ನ ಮಾಡ್ಕೊಂಡಿರಲ್ಲ, ಆಗ ಅದನ್ನೆಲ್ಲ ಮಾಡಿಸ್ತಕ್ಕಂಥದ್ದು. ಹಾಗೇನೆ ಶನಿವಾರ ಮಾರ್ನಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬಂದಂತಹ ಅವರ ನಿರೂಪಕರನ್ನ ಅಲ್ಲಿರ್ತಕ್ಕಂತಹ ಆ ಅಂಡೆಯಲ್ಲಿ ಕುದಿತಾ ಇರ್ತಕ್ಕಂತಹ ನೀರನ್ನ ಸರಿ ಮಾಡಿ ಇವ್ರಿಗೆಲ್ರಿಗೂ ಕೂಡ ಅಲ್ಲಿ ಸ್ನಾನವನ್ನ ಮಾಡಿಸ್ತಕ್ಕಂತಹ ಒಂದು ಪದ. ಯಾಕೆಂದ್ರೆ ಬೆಂಗಳೂರು, ಇಲ್ಲಿ ಬೆಂಗಳೂರಿಂದ ಅತ್ತೆಮ್ಮ ಬರ್ತಾ ಇದ್ದಾಳೆ ಅಂತ ಹೇಳಿ. ಹಾಗೇನೆ ಇನ್ನೊಂದ್ ಕಡೆ ಅಲ್ಲಿ ಏನಾದ್ರೂ ಆ ಸ್ನಾನವನ್ನ ಮಾಡದೆ ಎಲ್ಲಾದ್ರೂ ಓಡೋಗ್ಬಿಟ್ರೆ ಪಾತಾಳದಲ್ಲಿದ್ರು ಕೂಡ ಅಲ್ಲಿ ಅಡಗಿ ಅವ್ರನ್ನ ಕರ್ಕೊಂಡ್ ಬರ್ತಕ್ಕಂಥದ್ದು. ಒಮ್ಮೆ ಹೀಗೆ ನಿರೂಪಕರನ್ನ ಇಲ್ಲಿ ಒಂದ್ ಪ್ರಶ್ನೆ ಕೇಳ್ಬೋದು ನಿಮ್ಗೆ, ಲೇಖಕರು ಕ್ಷೌರ ಮಾಡಿಸಿಕೊಂಡ ಸಂದರ್ಭ ಅಂದ್ರೆ ಅವ್ರ ಬಾಲ್ಯದ ದಿನಗಳಲ್ಲಿ ನೋಡಿ, ಆ ಮಿಡ್ಲ್ ಕ್ಲಾಸ್ಗೆ ಹೋಗ್ತಾ ಇರ್ತಾರೆ ಅವಾಗ. ಸೊ ಪ್ರೌಢಶಾಲೆಯಲ್ಲಿ ಓದ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಲೇಖಕರು ಇಲ್ಲಿ ಬಾಲ್ಯದಲ್ಲಿ ಕ್ಷೌರದ ಪುಟ್ಟಪ್ಪ ನೋಡಿ, ಕ್ಷೌರ ಅಂದ್ರೆ ಬಾರ್ಬರ್, ಅಂದ್ರೆ ಆ ಕ್ಷೌರದ ಪುಟ್ಟಪ್ಪ ತನ್ನ ಅತಾರಗಳನ್ನ ಹಟ್ಟಿಯ ಮುಂದೆ ಹಿಡಿದು ಕುಳಿತರೆ ಆ ಕಣ್ಣಿಗೆ ಬಿದ್ದರೆ ಅವತ್ತು ನಮ್ಮ ತಲೆ ಎಲ್ಲ ಇರ್ತಕ್ಕಂತಹ ಕೂದಲುಗಳೆಲ್ಲವೂ ಕೂಡ ಅಂದ್ರೆ ತುಪ್ಪಟ ಉದುರುವ ಅದು ಗ್ಯಾರಂಟಿ ಅಂತ ಮಾಡಿ ಆ ಕಡೆ ಈ ಕಡೆ ಓಡಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಲೇಖಕರ ದೊಡ್ಡಪ್ಪ ಮತ್ತು ಆ ಮನೆ ಕೆಲಸದ ಮಾದಯ್ಯ ಇಬ್ಬರು ಲೇಖಕರನ್ನ ಹಿಡಿದುಕೊಂಡು ಆನಂತರ ಪುಟ್ಟಪ್ಪ ಏನ್ ಮಾಡ್ತಾ ಇದ್ದ, ಅವರ ಇಲ್ಲಿ ತಲೆ ಕೂದಲನ್ನ ಕತ್ತರಿಸ್ತಾ ಇದ್ದ, ಅಂದ್ರೆ ಕ್ಷೌರವನ್ನ ಮಾಡ್ತಾ ಇದ್ದ ಇಲ್ಲಿ ಲೇಖಕರಿಗೆ ಅಂತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಇನ್ನೊಂದ್ ಕಡೆ ಆ ದೊಡ್ಡಪ್ಪನಿಗೆ ಕೋಪ ಬಂದಾಗ ಅವ್ರು ಏನ್ ಮಾಡ್ತಾರೆ, ಎಲ್ಲ ಒಂದ್ ಕಡೆ ಅಲ್ಲಿಂದ ಹೊಡೋಗದಂತ ಸಂದರ್ಭದಲ್ಲಿ ನಿರೂಪಕರನ್ನ ಹಿಡಿದು ನಿಲ್ಲಿಸ್ತಕ್ಕಂಥದ್ದು, ಈ ಎಲ್ಲಾ ಕೆಲಸವನ್ನ ಮಾಡ್ತಾ ಇದ್ರು. ಹಾಗೇನೆ ಅತ್ತೆಮ್ಮ ಬಂದರೆ ಅವತ್ತು ಇವ್ರ ಮನೆಯಲ್ಲಿ ಎಲ್ಲಿಲ್ಲದಂತಹ ಸಂಭ್ರಮ. ಯಾಕೆ ಅಂತಂದ್ರೆ ಕ್ಷೌರ ಮಾಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಮನೆ ಕ್ಲೀನ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅನೇಕ ಕೆಲಸಗಳು ರಿಪೀಟ್ ಆಗ್ತಾ ಇದ್ವು ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ರು.
ಹಾಗೇನೆ ಆ ಅತ್ತೆಮ್ಮ ಬಂದ ಮೇಲೆ ಬಂದಾಯ್ತು. ಬಂದಾದ್ಮೇಲೆ ಸುಮಾರು 10 ದಿನಗಳು ಗಂಗಮ್ಮನ ಪೂಜೆ ಆಗಿರ್ಬೋದು, ನಾಗರ ಪೂಜೆ ಆಗಿರ್ಬೋದು, ಇಲ್ಲಿ ಬೀಜಾವಾರದ ಆಂಜನೇಯ ಸ್ವಾಮಿ ಪೂಜೆ ಆಗಿರ್ಬೋದು, ಮಧುಗಿರಿಯ ಮಾರಮ್ಮನ ಪೂಜೆ ಇತ್ಯಾದಿ ದಿನ ಬಿಟ್ಟು ದಿನ ಅನೇಕ ಇಲ್ಲಿ ಪೂಜೆಗಳನ್ನ ಇಟ್ಕೊಳ್ತಾ ಇದ್ರು ಅಂತಕ್ಕಂಥದ್ದು. ಹಾಗೇನೆ ಇಲ್ಲಿ ಅತ್ತೆಮ್ಮ ದಿನ ಬಿಟ್ಟು ದಿನ ಉಪವಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ನಮಗೆ ಬೆಳಗ್ಗೆ 3 ಇಲ್ಲಿ ಎಲ್ಲ ಒಂದ್ ಕಡೆ ಮೋರೆ ತಳೆಯುತ್ತಿದ್ದಂತಹ ತಂಗಳು ಮುದ್ದೆ ಮೊಸರನ್ನ ಇಲ್ಲಿ ಉಳ್ಳುತ್ತಿದ್ರೆ ಇವ್ರೇನ್ ಮಾಡ್ತಾ ಇದ್ರು, ತಂಗಳು ಮುದ್ದೆ ಮೊಸರನ್ನ ಅನ್ನವನ್ನ ತಿಂತಾ ಇದ್ರೆ ಲೇಖಕರು, ಅಲ್ಲಿ ಅತ್ತೆಮ್ಮ ಮಾತ್ರ ಉಪವಾಸ ಅಂತ ಹೇಳಿ ಎಲ್ಲ ಒಂದ್ ಕಡೆ ಅವಳು ಉಪವಾಸದಿಂದ ಅತ್ತೆಮ್ಮ ಫಳಾರವನ್ನ ಸೇವಿಸುತ್ತಿದ್ದಳು. ಫಳಾರ, ಅದಕ್ಕೆ ಫಳಾರವನ್ನ ಅತ್ತೆಮ್ಮನೆ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಇವತ್ತಿನ ತರಗತಿಯಲ್ಲಿ ನಾನು ಆ ಕ್ಷೌರಕ ಅಥವಾ ಕ್ಷೌರವನ್ನ ಮಾಡ್ತಕ್ಕಂಥ ಸಂದರ್ಭ ಆಗಿರ್ಬೋದು, ಅತ್ತೆಮ್ಮನ ಪರಿಚಯವನ್ನ ಮಾಡ್ಕೊಟ್ಟಿದ್ದೀನಿ. ಹಾಗೇನೆ ನಿರೂಪಕರು ಯಾಕೆ ಗ್ರಾಮೀಣ ಸಂಸ್ಕೃತಿಯನ್ನ ಇಲ್ಲಿ ಇಷ್ಟಪಡ್ತಾ ಇದ್ರು ಅಂತಕ್ಕಂಥದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ದೀನಿ. ಮುಂದಿನ ತರಗತಿಯಲ್ಲಿ ಆ ಅತ್ತೆಮ್ಮನ ಪಳಾರದ ದಿನಚರಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.